ಮಾಧ್ಯಮಕ್ಕೆ ಎಚ್ಚೆತ್ತುಕೊಂಡ ಅಧಿಕಾರಿಗಳು. ಹೌದು ವೀಕ್ಷಕರೇ, ಬಳ್ಳೊಳ್ಳಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲಾ ಆವರಣದಲ್ಲಿ ಸುತ್ತಲೂ ತುಂಬ ಗಲೀಜು ಹೊಲಸು ಇರುವ ಸುದ್ದಿ ಮಾಧ್ಯಮದಲ್ಲಿ ಪ್ರಸಾರವಾದ ಕೂಡಲೇ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಕೂಡಲೇ ಶಾಲಾ ಆವರಣದಲ್ಲಿ ಸ್ವಚ್ಛತಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಇದನ್ನು ಗಮನಿಸಿದ ಗ್ರಾಮದ ಯುವ ನೇತಾರರಾದ ಶಿವಲಿಂಗಪ್ಪ ತುಪ್ಪದ್ ತಕ್ಷಣವೇ ಸ್ಪಂದಿಸಿ ಅಧಿಕಾರಿಗಳಿಗೆ ತುಂಬು ಹೃದಯದ ಅಭಿನಂದನೆಗಳನ್ನು ಸಲ್ಲಿಸಿದ್ದರು. ಈ ರೀತಿಯಾಗಿ ಗ್ರಾಮದಲ್ಲಿ ಸ್ವಚ್ಛತೆ ಇದ್ದರೆ ಗ್ರಾಮದ ಜನರು ಸುರಕ್ಷಿತರಾಗಿ ಆರೋಗ್ಯವಂತರಾಗಿರಲು ಸಾಧ್ಯ. ಆದ್ದರಿಂದ ಆದಷ್ಟು ಅಧಿಕಾರಿಗಳು ಸ್ವಚ್ಛತೆಯ ಕಡೆ ಹೆಚ್ಚಿನ ಗಮನ ಹರಿಸುವಂತೆ ಮನವಿ ಮಾಡಿಕೊಂಡರು. ಈ ಸಂದರ್ಭದಲ್ಲಿ ಮಂಜುನಾಥ್ ಅಣಚಿ, ಶಾಲಾ ಶಿಕ್ಷಕರು, ಗ್ರಾಮಸ್ಥರು, ಪಾಲಕರು ಉಪಸ್ಥಿತರಿದ್ದರು.
ಬನ್ನಿ ಕಡೆ ಒಳಗಡೆ ಬುಟ್ಟಿ ಇಲ್ಲಿ ಹೋಗಿರಿ ಇಲ್ಲಿ.
ಇದು ನೋಡ್ರಿ, ಅಂಗನವಾಡಿ ಶೌಚಾಲಯ ಅರ್ಧಂಬರ್ಧ ಕಾರ್ಯಕ್ರಮ ಆಗೈತಿ,
ಎಲ್ಲ ಕಡೆ ಹೋಗಿರಿ.
ಪೂರ್ಣಗೊಂಡಿಲ್ಲ ಇನ್ನೂ ತನ. ಸರ್, ನಿಮ್ಮ ಹೆಸರೇನ್ರಿ?
ಹಾಕ್ರಿ.
ಓ ಸರ, ಕಡೆ ನೋಡ್ರಿ ಕಡೆ, ನಿಮ್ಮ ಹೆಸರೇನ್ರಿ?
ಹಾ ರೀ. ಶಿವಲಿಂಗಪ್ಪ ತುಪ್ಪದ್ರಿ.
ಇದು ಶಾಲಾ ಆವರಣ ಏನ್ರಿ ಇದು?
ಇದು ಎಚ್ ಪಿ ಎಸ್ ಹೆಣ್ಣು ಮಕ್ಕಳ ಸ್ಯಾಲ್ರಿ ಇದು.
ಸ್ವಚ್ಛತಾ ಮಾಡ್ಲಿಕ್ಕೆ ಅಂದಂಗಾಯ್ತು.
ಸ್ವಚ್ಛತೆ ಮಾಡ್ಬೇಕಲ್ರಿ, ಮಕ್ಳು ಕಲಿತಾವಂದ್ರ ಮಾಡ್ಲೇಬೇಕಲ್ಲ.
ಇಲ್ಲ ಇಲ್ಲ, ಅದೇ ಅದೇ ಒಳ್ಳೆ ಕೆಲಸ ಬಿಡ್ರಿ ಎಲ್ಲ. ಇದು ನೋಡ್ರಿ, ಗ್ರಾಮಸ್ಥರು ಶಿವಲಿಂಗ ತುಪ್ಪದಂತೇಳಿ ಶಾಲಾ ಆವರಣದ ಸ್ವಚ್ಛತಾ ಕಾರ್ಯಕ್ರಮ ಮಾಡ್ಲಿಕ್ತಾರೆ ಇವ್ರು. ಹಾ, ಇಂಥವ್ರು ಪ್ರತಿಯೊಂದು ಊರಾಗಿದ್ರೆ ಎಲ್ಲಾ ಕಡೆ ಸ್ವಚ್ಛತೆ ಇರ್ತದ.
ದಾದಾ, ನೀ ಹೆಂಗ್ ಹೇಳ್ತ ಹಂಗ ಮುಂದಿನ ವರ್ಷ ಹೋಗ್ತೀನಂದ. ಏ ಒಚ್ಮನ ಅಂದ, ಅದು ಬೆಂಕಿದ ಬೆಂಕಿ ಜೋಡಿ ಆಟ ಆಡ್ಬೇಡ್ರಿ ಅಂತಂದ. ಮುಂದಿನ ವರ್ಷ ಹೋಗ್ತೀನಂತ.